ಕನ್ನಡ ವಿವಿಗೆ ದಿವಂಗತ ಎನ್.ಟಿ. ಬೊಮ್ಮಣ್ಣನವರ ಕೊಡುಗೆ ಅಪಾರ: ಕುಲಪತಿ ಪ್ರೊಫೆಸರ್ ಡಿವಿ ಪರಮಶಿವಮೂರ್ತಿ. ಕೂಡ್ಲಿಗಿ ಪಟ್ಟಣದ ಎಸ್ಎವಿಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಕನ್ನಡ ವಿಶ್ವವಿದ್ಯಾಲಯ ವತಿಯಿಂದ ಹಮ್ಮಿಕೊಂಡಿದ್ದ ಕೂಡ್ಲಿಗಿ ತಾಲೂಕಿನ ಸ್ಥಳೀಯ ಚರಿತ್ರೆ ಹಾಗೂ ವಿವಿಧ ಆಯಾಮಗಳು ಎಂಬ ವಿಷಯದಲ್ಲಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣದಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಿವಿ ಪರಮಶಿವಮೂರ್ತಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರ ತಂದೆಯವರಾದ ಮಾಜಿ ಶಾಸಕ ಎನ್.ಟಿ. ಬೊಮ್ಮಣ್ಣನವರ ಒಂದು ಕೊಡುಗೆ ಅಪಾರವಾಗಿದೆ ಅಂತ ಹೇಳಿದರು. ಅಷ್ಟು ಮಾತ್ರವಲ್ಲ, ಹಂಪಿ ಕನ್ನಡ ವಿವಿಗೂ ಎನ್.ಟಿ. ಬೊಮ್ಮಣ್ಣನವರ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ ಅಂತ ಬಣ್ಣಿಸಿದರು. ನಾವು ಮಾಡಿದ ಸಾಧನೆ ಕೆಲಸದ ಬಗ್ಗೆ ನಾವು ಹೇಳಿಕೊಳ್ಬಾರ್ದು, ನಾವು ಮಾಡುವ ಕೆಲಸಗಳು ಸಾಧನೆಗಳೇ ಕೂಗಿ ಕೂಗಿ ಹೇಳಬೇಕು ಎಂಬ ನುಡಿಯಂತೆ ಸೇವೆ ಮಾಡಿದವರು ಎನ್.ಟಿ. ಕುಟುಂಬದವರು ಅಂತ ಹೇಳಿದರು. ಇನ್ನು ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸರವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೂಡ್ಲಿಗಿ ಕ್ಷೇತ್ರದ ಪ್ರತಿಭಾವಂತರಾದ doctor H. Thippeswamy, professor Obayya Halasagar, doctor H.M. Tippesh, doctor K. Pralhad, doctor Doddamani Lokaraj, ಪ್ರಾಚಾರ್ಯರಾದ doctor T. Kotlamma, doctor Rajanna Gudekote, doctor Siddesh Katrikahatte, doctor Siddanna Kilari, doctor ಮೇಘನಾ, doctor Uma H.K. Gunte, doctor Akhtar Khan, T. Lokesh ಸೇರಿದಂತೆ ಮುಂತಾದವರು ಆಗಮಿಸಿ ರಾಜ್ಯಮಟ್ಟದ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡಿದ್ದರು. ತಹಶೀಲ್ದಾರಾದ ವಿಕೆ ನೇತ್ರಾವತಿ, ಪ್ರಾಧ್ಯಾಪಕರಾದ professor Virupakshi Pujarahalli, professor Mohan Krishna Rai, professor Chinnaswamy Sosale, ಪ್ರಾಚಾರ್ಯರು ಡಾಕ್ಟರ್ ಷಣ್ಮುಖಗೌಡ ಸಂಖಾಳ್, ಹೋರಾಟಗಾರರಾದ ಎಚ್. ವೀರಣ್ಣ, ರೈತ ಮುಖಂಡ ದೇವರಮನಿ ಮಹೇಶ್, ಶ್ರೀಮತಿ ಜಿಂಖಾಲ್ ನಾಗಮಣಿ, ಅನೇಕ ಅಧ್ಯಾಪಕರು, ಸಂಶೋಧಕರು, ಸಾಹಿತಿಗಳು ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮದಲ್ಲಿ ಅನೇಕ ಪತ್ರಕರ್ತರು, ಸಾಹಿತಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.